ಹೀಗೆ ಇಟ್ಟಿದ್ದೆ. ಚೆನ್ನಾಗಾಗಿದೆ ನೋಡಿ, ಸೂಪರಾಗಿದೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಈಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ಮಾಹಿತಿಗಳೊಂದಿಗೆ ಬರ್ತಾ ಇರ್ತೀನಿ. ಬ್ಯೂಟಿ ಟಿಪ್ಸ್ ಇರ್ಬೋದು, ಆರೋಗ್ಯಕರವಾದಂತಹ ಒಂದು ಹೆಲ್ತ್ ಟಿಪ್ಸ್ ಇರ್ಬೋದು, ತಗೊಂಡು ಬರ್ತಾ ಇರ್ತೀನಿ. ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಪಡ್ಡು ಮಾಡ್ತಾಯಿದ್ದೀನಿ. ಮಸಾಲ ಪಡ್ಡು ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ, ಬನ್ನಿ. ಪಡ್ಡು ಮಾಡೋದಕ್ಕೆ ನಾನು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸ್ವಲ್ಪ, ಖಾರಕ್ಕೆ ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ ಒಂದೊಂದಾಗಿ ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ನಾನು ಹಿಟ್ಟನ್ನು ಯಾವುದೇ ರೀತಿ ಪ್ರಿಪೇರ್ ಮಾಡ್ಕೊಂಡಿಲ್ಲ. ದೋಸೆ ಹಿಟ್ಟು ಉಳಿದಿತ್ತಲ್ಲ, ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ಉಳಿದಿದ್ರೆ ಅದಕ್ಕೆ ಮಾಡ್ಕೊಳ್ಬೋದು. ಕೆಲವರು ಬರೀದೇ ಮಾಡ್ತಾರೆ, ಚಟ್ನಿ ಎಲ್ಲ ನೆಂಚ್ಕೊಂಡು ತಿನ್ಬೋದು. ನಾನು ಚಟ್ನಿ ಮಾಡ್ತಾಯಿಲ್ಲ, ಇದನ್ನು ಮಾಡಿಬಿಟ್ಟು ಮೊಸರು ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಉಪ್ಪನ್ನು ಹಾಕ್ತೀನಿ ಫಸ್ಟು. ಈಗ ಒಂದೊಂದಾಗಿ ಹಾಕ್ತಾ ಹೋಗೋಣ. ಕ್ಯಾರೆಟ್ ಹಾಕ್ಕೊಳ್ಳೋಣ, ಸ್ವಲ್ಪ ಮೆಣಸಿನ್ಕಾಯಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು ಖಾರ. ಪುಟ್ಟ ಮಕ್ಕಳಿತ್ತು ಅಂದರೆ ಮೆಣಸಿನ್ಕಾಯಿ ಹಾಕೋದೇ ಬೇಡ. ಮತ್ತು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೋಬೇಕು. ಇದನ್ನು ಮಸಾಲ ಪಡ್ಡು ಅಂತ ಕೂಡ ಹೇಳ್ಬೋದು, ಏಕೆಂದರೆ ಎಲ್ಲನೂ ಮಿಕ್ಸ್ ಮಾಡಿ ಮಾಡ್ತಾ ಇರೋವಂಥದ್ದು. ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಚಮಚದಲ್ಲಿ ಚೆನ್ನಾಗಿ ಕೈ ಆಡ್ಕೊಳ್ಳೋಣ ಇದನ್ನು. ನೋಡಿ, ಪಡ್ಡು ಮಾಡೋದನ್ನು ತವಾನ ಇಟ್ಕೊಂಡಿದ್ದೀನಿ. ದೋಸೆ ಇಡ್ಲಿ ಎಲ್ಲ ತಿಂದು ಬೇಜಾರಂತ ಅನ್ನಿಸ್ದಾಗ ಈ ರೀತಿ ಪಡ್ಡು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಆಗಲಿ ಅದು, ಎಣ್ಣೆ ಹಾಕ್ಕೊಳ್ತೀನಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಎಲ್ಲದಕ್ಕೂ.
ಎಲ್ಲ ಕಲಿಸ್ಕೊಂಡಿದ್ದೀನಲ್ಲ, ಇವಾಗ ಒಂದು ಸ್ಪೂನ್ ಮೂಲಕ ಹಾಕ್ಕೊಳ್ತೀನಿ. ಸ್ವಲ್ಪ ಉರಿ ತುಂಬ ಚಿಕ್ಕದು ಮಾಡ್ಕೊಳ್ಳೋಣ. ಈಗ ಮೊದಲು ನಾವು ಇದನ್ನು ಹಾಕಬೇಕಾದ್ರೆ ಸೈಡಿಂದ ಹಾಕ್ಕೊಂಡು ಹೋಗಬೇಕು. ನೋಡಿ, ಅರ್ಧ ಹಾಕಿದ್ರೆ ಸಾಕು, ಉಬ್ಬಿಡುತ್ತೆ. ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಬೇಕು ಇದಕ್ಕೆ. ಇವಾಗ ಮುಚ್ಚೋಣ. ನೋಡಿ, ಇವಾಗ ತೆಗೆದು ನೋಡೋಣ ಹೇಗಾಗಿದೆ ಅಂತ. ಸ್ವಲ್ಪ ಉರಿ ದೊಡ್ಡದು ಮಾಡ್ಕೋಬೇಕು. ಇವಾಗ ನೋಡಿ, ತೆಗೆದು ಹಾಕೋಣ ಹಂಗೆ. ನೋಡಿ, ಬೆಂದಿದೆ. ಒಂದು ಚೂಪಾಗಿರುವಂಥದ್ದನ್ನು ತಗೊಂಡು ಇದು ಮಾಡಬೇಕು. ಇದು ಪಡ್ಡು ತೆಗೆಯೋದೇ ಕೊಟ್ಟಿರ್ತಾರೆ ಒಂದೊಂದು ಸಲ. ನೋಡಿ, ಇವಾಗೆಲ್ಲ ತಗೊಳ್ಳೋಣ ಒಂದು ತಟ್ಟೆಗೆ. ನೋಡಿ, ಆಗಿದೆ. ಒಂದು ಕಡೆ ಸ್ವಲ್ಪ ರೋಸ್ಟ್ ಆಗುತ್ತೆ. ಎಷ್ಟು ಸ್ಮೂತ್ ಇದೆ ಅಂದರೆ ಅಷ್ಟು ಸ್ಮೂತ್ ಆಗಿದೆ.
ನೋಡಿ, ಮತ್ತೆ ಒಂದ್ಸಲಿ ಪಡ್ಡನ್ನ ಹಾಕ್ತಾ ಇದ್ದೀನಿ ನಾನು. ಒಂದು ಕಡೆಯಿಂದ ಹಾಕ್ಕೊಂಡು ಬರ್ತಾ ಇದ್ದೀನಿ. ಸುತ್ತ ಏನಕ್ಕೆ ಹಾಕಬೇಕು ಅಂತ ಅಂದರೆ ಮಧ್ಯ ಹೆಂಚು ಚೆನ್ನಾಗಿ ಕಾದ್ಬಿಟ್ಟಿರುತ್ತಲ್ಲ, ಅದರಿಂದ ನಾವು ಸುತ್ತ ಹಾಕ್ಕೊಂಡು ಲಾಸ್ಟಲ್ಲಿ ಮಧ್ಯ ಹಾಕ್ಕೊಳ್ಬೇಕು. ಈ ಥರ ಪಡ್ಡು ಮಾಡ್ಕೊಡೋದ್ರಿಂದ, ಮಸಾಲ ಪಡ್ಡು ಇದರಲ್ಲಿ ಕ್ಯಾರೆಟ್ ಎಲ್ಲ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಅಷ್ಟೆಲ್ಲ ಪಡ್ಡು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಚಿಕ್ಕ ಚಿಕ್ಕ ಇಡ್ಲಿ ಥರ ಇರುತ್ತಲ್ಲ ಅಂತ.
ನೋಡಿ, ಪಡ್ಡು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ.
ಇಡ್ಲಿ ದೋಸೆ ಎಲ್ಲ ಒಂದೊಂದು ಸಲ ಬೇಜಾರಾಗುತ್ತೆ ಅಲ್ವಾ? ಅವಾಗ ಏನು ಮಾಡೋದು ಅಂದರೆ ಈ ಥರ ಮಾಡಿ ತಿನ್ಬೋದು. ಇದು ಕೂಡ ಮಸಾಲೆ ಪಡ್ಡು ತುಂಬಾ ಟೇಸ್ಟಾಗಿರುತ್ತೆ. ಇದಕ್ಕೆ ಚಟ್ನಿ ಬೇಕಾದರೂ ಮಾಡ್ಕೊಳ್ಬೋದು, ಅಥವಾ ಏನಾದ್ರು ಗೊಜ್ಜಿತ್ತು ಅಂತಂದರೆ ಗೊಜ್ಜಲ್ಲೂ ಕೂಡ ತಿನ್ಬೋದು. ಏನೂ ಇಲ್ಲ, ಏನೂ ಬೇಡ ನಮಗೆ ಇದರಲ್ಲೇ ಇರೋ ಖಾರ ಸಾಕಂತಂದರೆ ಮೊಸರು ಹಾಕ್ಕೊಂಡು ತಿನ್ಬೋದು. ನಾನಿವತ್ತು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ನೋಡಿ, ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಇಟ್ಟಿದ್ದೆ. ಚೆನ್ನಾಗಾಗಿದೆ ನೋಡಿ, ಸೂಪರಾಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ಇದನ್ನು ಮನೆಯಲ್ಲಿ ಬೆಳಗ್ಗೆ ತಿಂಡಿಗಷ್ಟೇ ಅಲ್ಲ, ಲಂಚ್ ಬಾಕ್ಸ್ಗೂ ಕೂಡ ಹಾಕಿ ಕಳಿಸ್ಬೋದು, ಅಥವಾ ಸ್ನ್ಯಾಕ್ಸ್ ಟೈಮ್ಗೆ ಕೂಡ ಮಾಡಿಕೊಡ್ಬೋದು ಮಕ್ಕಳಿಗೆ. ಸಂಜೆ ಹೊತ್ತು ಬರ್ತಾರಲ್ಲ ಸ್ಕೂಲಿಂದ ಬಂದಾಗ, ಕಾಲೇಜಿಂದ ಬಂದಾಗ, ಅವ್ರಿಗೆ ಈ ಥರ ಮಾಡಿ ಕೊಟ್ಟರೆ ಇಷ್ಟ ಆಗುತ್ತೆ. ಪಡ್ಡು ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ರೀತಿ ತರಕಾರಿಗಳನ್ನೆಲ್ಲ ಬೇಯಿಸ್ಕೊಂಡು ಕೂಡ ಒಗ್ಗರಣೆ ಮಾಡಿಕೊಂಡು ದೋಸೆ ಹಿಟ್ಟಿಗೆ ಕಲಿಸ್ಕೊಂಡು ಕೂಡ ಪಡ್ಡುನ ಮಾಡಿಕೊಡ್ಬೋದು. ಏಕೆಂದರೆ ಕೆಲವು ಮಕ್ಕಳು ಹಾಗೆ ತರಕಾರಿನ ಸಾಂಬಾರಲ್ಲೆಲ್ಲ ತಿಂತಾ ಇರಲ್ಲ ಅಲ್ವಾ, ಆವಾಗ ಈ ರೀತಿ ಮಾಡಿ ಕೊಡ್ಬೋದು. ಕ್ಯಾರೆಟನ್ನು ತುಂಬ ಸೇರಿಸ್ಬೇಕು ಅಂತ ಅಂದಾಗ ಅದು ತುರಿದು ಹಾಕ್ಬಿಟ್ಟು ಮಾಡಿದ್ರೆ ಗೊತ್ತೇ ಆಗೋದಿಲ್ಲ, ಪಡ್ಡು ಒಳಗಡೆ ಕ್ಯಾರೆಟೇ ಸಿಗಲಿಲ್ಲ, ಆ ರೀತಿ ಹೊಂದ್ಕೊಂಬಿಟ್ಟಿತ್ತು ಚೆನ್ನಾಗಿ. ಈ ಥರ ಮಾಡಿ ಮಕ್ಕಳಿಗೆ ಕೂಡ ತಿನ್ನಿಸ್ಬೋದು. ಯಾರಿಗಿಷ್ಟ ಆಗಲ್ಲ ಹೇಳಿ ಪಡ್ಡು, ಮಸಾಲ ಪಡ್ಡು ಮಾಡಿದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ, ನಮಗೆ ನಿಮಗೆ ಅಂತಲ್ಲ, ಪ್ರತಿಯೊಬ್ರಿಗೂ ಪಡ್ಡು ತುಂಬಾ ಇಷ್ಟ ಆಗುತ್ತೆ. ಇಷ್ಟೊತ್ತವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ವಂದನೆಗಳು.